ಎಲ್ರಿಗೂ ನಮಸ್ಕಾರ. ನಾನು ಲತಾ ಮೋಹನ್ ಅಂತ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ, ಮೈಸೂರಿನಲ್ಲಿ ಸೇವೆ ಮಾಡ್ತಾಯಿದ್ದೀನಿ. ನಾಳೆ ದ್ವಿತೀಯ PUC ಫಲಿತಾಂಶ ಇದೆ. ಇದು ನಿಮ್ಮ ಮಕ್ಕಳ ಭವಿಷ್ಯವನ್ನು ನಿರ್ಧರಿಸುವಂಥ ಒಂದು ರೀತಿಯಾದ ಟರ್ನಿಂಗ್ ಪಾಯಿಂಟು. ಈ ಒಂದು ಕಾಲಘಟ್ಟದಲ್ಲಿ ನೀವು ಮಕ್ಕಳನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ಳಿ. ಯಾಕೆಂದರೆ ಅವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಅವರಿಗೆ ಮುಂದೆ ಏನಾದರೂ ಆಗಲಿ ನಾನಿದ್ದೀನಿ ಅನ್ನೋ ಒಂದು ಧೈರ್ಯ ಕೊಡಿ ಮಕ್ಕಳಿಗೆ. ಈ ಒಂದು ಫಲಿತಾಂಶವೇ ಅವರ ಭವಿಷ್ಯ ಅಲ್ಲ, ಮುಂದಿನ ಜೀವನದಲ್ಲಿ ಅವ್ರು ಏನು ನಿರ್ಧಾರ ತಗೋತಾರೆ ಅನ್ನೋದನ್ನು ನೀವು ಕೂಡ ಅದನ್ನು ಅವ್ರ ಜೊತೆ ಕೂತು ಸ್ನೇಹಿತರಂಗೆ ಅವ್ರನ್ನ ನೀವು ಗಮನಿಸ್ಕೋಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಮಕ್ಕಳಿಗೆ ಏನಾದರೂ ಕಡಿಮೆ ಅಂಕ ಬಂದರೆ ಅಥವಾ ಅವ್ರು ಫೇಲ್ ಆದರೆ ಮಕ್ಕಳನ್ನು ಘಾಸಿಗೊಳಿಸದೆ, ಅವರ ಮನಸ್ಸನ್ನು ನೋಯಿಸದೆ, ಅವರ ಜೊತೆಗೆ ದಯಮಾಡಿ ಜೊತೆಲೇ ಇರಿ. ಯಾಕೆಂದರೆ ಇದೊಂದು ಪರೀಕ್ಷೆಯ ಫಲಿತಾಂಶ ಅವರ ಭವಿಷ್ಯ ಅಂತ ಖಂಡಿತ ಭಾವಿಸ್ಬೇಡಿ. ನಿಮ್ಮ ಫಲಿತಾಂಶ ಮುಂದೆ ಕೂಡ ಬರುತ್ತೆ, ನಿಮಗೆ ಸಿಗುತ್ತೆ. ಆದರೆ ಮಕ್ಕಳನ್ನು ಉಳಿಸ್ಕೋಬೇಕಾದ್ದು ನಿಮ್ಮ ಕೈಲೇ ಇದೆ. ಮಕ್ಕಳಿಗೆ ಪರೀಕ್ಷೆಯ ಭಯವನ್ನು ಹುಟ್ಟಿಸ್ತಾ ಹಾಗೆ ಫಲಿತಾಂಶದ ಭಯವನ್ನು ಕೂಡ ಹುಟ್ಟಿಸ್ಬೇಡಿ. ಯಾಕೆಂದರೆ ಫಲಿತಾಂಶ ಒಂದೇ ಅವರ ಜೀವನ ಅಲ್ಲ, ಅದಕ್ಕೂ ಮೀರಿದ ಬದುಕು ಅವ್ರಿಗಿದೆ. ಅದನ್ನು ನೀವು ದಯಮಾಡಿ ಪೋಷಕರಾದ ನೀವು ಅದನ್ನು ಮನಸ್ಸಿಗೆ ತಗೋಬೇಕು. ಯಾಕೆಂದರೆ ಆ ಮಕ್ಕಳ ಮುಂದಿನ ಭವಿಷ್ಯ ನಿಮ್ಮ ಕೈಲಿದೆ. ಅವರನ್ನು ಫಲಿತಾಂಶ ಬರ್ತಾ ಇದ್ದ ಹಾಗೇ ಅವರನ್ನು ಯಾವುದೇ ರೀತಿಯಾದ ಹೀಯಾಳಿಸಬೇಡಿ, ಮನಸ್ಸಿಗೆ ನೋವು ಕೊಡಬೇಡಿ. ಅವರ ಭವಿಷ್ಯ ಉಜ್ವಲವಾಗಿರೋ ನೋಡ್ಕೋಬೇಕಾದ್ದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ನಿಮ್ಮ ಮಗ ಅಥವಾ ಮಗಳೇ ಆಗಲಿ ಫಲಿತಾಂಶದಲ್ಲಿ ಅನುತ್ತೀರ್ಣಗೊಂಡ್ರೆ ಅವನ್ನ ಬೈಯೋಕ್ಕೆ ಹೋಗಬೇಡಿ. ಏಕೆಂದರೆ ಫಲಿತಾಂಶವನ್ನು ಮತ್ತೊಮ್ಮೆ ಕೂಡ ನೀವು ಪರೀಕ್ಷೆ ತಗೊಂಡು ಅದನ್ನು ತಗೋಬೋದು. ಮಕ್ಕಳೇ ಇಲ್ಲವಾಗ್ಬಿಟ್ರೆ ಏನು ಮಾಡ್ತೀರಾ? ಅದರಿಂದ ನೀವು ಮಕ್ಕಳನ್ನು ಹುಷಾರಾಗಿ ನೋಡ್ಕೊಳ್ಳಿ, ಮಕ್ಕಳ ಜೊತೆಗೇ ಇರಿ, ಮಕ್ಕಳ ಮನಸ್ಸನ್ನು ನೋಯಿಸಬೇಡಿ. ಈ ಒಂದು ಫಲಿತಾಂಶದಿಂದಾಗಿ ನಿಮ್ಮ ಮಕ್ಕಳನ್ನ ಕಳೆದುಕೊಳ್ಳುವಂಥ ಒಂದು ಇಕ್ಕಟ್ಟಾದ ಪರಿಸ್ಥಿತಿಗೆ ಹೋಗಬೇಡಿ. ಅದರಿಂದ ಮಕ್ಕಳಿಗೆ ಧೈರ್ಯ ತುಂಬಿ, ನಾಳೆ ಮಕ್ಕಳ ಜೊತೆಗೇ ಇದ್ದು ಮಕ್ಕಳಿಗೆ ಸಂತೈಸಿ, ಮಕ್ಕಳ ಫಲಿತಾಂಶ ಚೆನ್ನಾಗಿ ಬಂದರೆ ಖುಷಿ ಪಡಿ, ಬರಲಿಲ್ಲ ಅಂದರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಇನ್ನೊಂದು ತಿಂಗಳಿಗೆ ತಿರ್ಗಾ ಬರುವಂಥ ಪರೀಕ್ಷೆಯನ್ನು ಎದುರಿಸುವಂಥ ಧೈರ್ಯವನ್ನು ಮಕ್ಕಳಲ್ಲಿ ತುಂಬಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.